Hello, hi friends, welcome back to TOPIC IN KANNADA live. ಎಲ್ಲರಿಗೂ ಶುಭ ಸಂಜೆ, ಹಾಗೆ ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು, ಹಾಗೆ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಎಲ್ಲರದು ಟೀ ಆಯ್ತಾ brothers and sister? Welcome back to TOPIC IN KANNADA live. ಹಾಗೆ ಎಲ್ಲರದು ಟೀ ಕಾಫಿ ಆಯಿತು ಅನ್ಕೋತೀನಿ. ಟೀ ಕಾಫಿ ಆಯಿತಾ ಎಲ್ಲರದು? ಮತ್ತು ಏನು ಸಮಾಚಾರ? ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಎಲ್ಲರೂ ಸೂಪರ್ ಆಗಿಯೇ ಇರ್ತೀರ. Welcome back to TOPIC IN KANNADA live. ಹಾಗೆ ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಹಾಗೆ ಜಾಯ್ನ್ ಆಗಿ. ಹಾಯ್, ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಹಾಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ದೋಸ್ತ್ ಮೇರಾ ದೋಸ್ತ್ ಮೇರಿ ಜಾನ್ ತಡಿಕೆ ಬಡಲು ಚಿಂತೆ ಯಾಕೆ ಮಾಡತೀಯ ಗೆಳೆಯ, ಕೇಳಯ್ಯ ಚಿಂತೆ ಯಾಕಯ್ಯ. ಚಿಂತೆ ಯಾಕೆ ಮಾಡತೀಯ ಗೆಳೆಯ, ಕೇಳಯ್ಯ ಈಗಯ್ಯ. ಹಾಂ, hi teacher, welcome back to TOPIC IN KANNADA live. ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು, ಹಾಗೆ ಶುಭ ಸಂಜೆ ಕೂಡ ಟೀಚರ್ ಅವರೇ, ವಿಜಯಲಕ್ಷ್ಮಿ ಟೀಚರ್ ಅವರೇ. ಮತ್ತೇನು ವಿಶೇಷ ಟೀಚರ್? ಹಾಗೆ ನಮ್ಮ Vijayalakshmi sister, happy friendship day ತಮ್ಮ ಆಲ್ ಫ್ರೆಂಡ್ಸ್ ಅಂತಿದ್ದಾರೆ. ನಿಮಗೂ ಕೂಡ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು ಸಿಸ್ಟರ್. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, ಟೀ ಆಯ್ತಾ ಬ್ರದರ್? ಸಿಸ್ಟರ್ ಟೀ ಆಯಿತು, ನಿಮ್ಮದು ಟೀ ಆಯ್ತಾ ಸಿಸ್ಟರ್?
ಇವತ್ತು ಮಳೆಯಲ್ಲಿ ತೋರಿಸ್ಕೊಂಡು ತೋರಿಸ್ಕೊಂಡು ಸಾಕಾಗಿ ಬಿಟ್ಟಿದೆ ಸಿಸ್ಟರ್. ಹೇಳ್ಬೇಕಂತ ಒಂದು ಸ್ವಲ್ಪ ಊರಲ್ಲಿ ಇದ್ದಿದ್ದಿಲ್ಲ ಇವತ್ತು, ಅದಕ್ಕೆ. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಏನಿಲ್ಲ ಅಂತಿದ್ರೆ, ಏನಿಲ್ವಾ ಸ್ಪೆಷಲ್ ಇವತ್ತು? ಸ್ಪೆಷಲ್ ಏನಿಲ್ವಾ ನಿಜವಾಗ್ಲೂ? ಅಂದ್ರೆ ಸ್ಪೆಷಲ್ ಅಂತಂತಂದರೆ ಮನೆಯಲ್ಲಿ ಪಾಯಸ ಗೀಸ ಸಿಹಿ ತಿಂಡಿ ಎಲ್ಲ ಮಾಡಿರ್ತಾರ. ಅಯ್ಯೋ ದೇವಾ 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 ದೇವಾ. ನಮ್ಮದು ಆಯಿತು ಅಂತಿದ್ರೆ ಏನು ಸಿಸ್ಟರ್, ಏನು ಏನು ನಾಷ್ಟ ಮಾಡಿದ್ರಿ, ಏನು ಊಟ ಮಾಡಿದ್ರಿ, ಏನು ಮಾಡಿದ್ರಿ ಊಟನ? ಏನು ಕೊಡಮ್ಮ? ಹಾಗೆ ನಮ್ಮ ನಮನ ಸಿಸ್ಟರ್ ಬಂದರು. Hi sister, welcome back to TOPIC IN KANNADA live. Sister, tea ಆಯ್ತಾ, ಕಾಫಿ ಆಯ್ತಾ ಎಲ್ಲರದು? ಹಾಂ, ಊಟ ಬೆಳಗ್ಗೆಯಿಂದ ಮಾಡಿದ ಉಪವಾಸ ಇವತ್ತು ಯಾಕೆ ಸಿಸ್ಟರ್, ಏನಾಯ್ತು? ಸಿಸ್ಟರ್, ಈಗ ನಮ್ಮ ನಮ್ಮ ಸಿಸ್ಟರ್ ಅವರು ಊಟ ಇವಾಗ ಊಟ ಟೈಮ್ ಅಂತಿದ್ದಾರೆ. ಹೌದಾ ಸಿಸ್ಟರ್, ನಮ್ಮದು ಊಟ ಆಯಿತು ಈಗ. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅಡುಗೆ ಈಗ ಅಡುಗೆ ಮಾಡಿದ್ದೇನೆ ಅಂತಿದ್ದಾರೆ. ಹೌದಾ ಸಿಸ್ಟರ್, ಹೌದಾ ವಿಜಯಲಕ್ಷ್ಮಿ? ಚಪಾತಿ, ಅಲಸಂದಿ ಕಾಳು ಪಲ್ಯ, ಸಜ್ಜಕ ಅನ್ನ ಮಾಡೀನಿ ಅಂತಿದ್ದಾರೆ. ಹೌದಾ, super combination sister, super super. ತುಂಬ ಒಳ್ಳೆಯ ಊಟ ಇವತ್ತು. ಇಷ್ಟೆಲ್ಲ ಇದು ಮಾಡಿಕೊಂಡು ಮತ್ತೊಳ್ಳೆ ಇನ್ನೂ ಊಟ ಮಾಡಿಲ್ಲ, ಉಪವಾಸ ಅದೀನಿ ಅಂತ ಅಂತ ಹೇಳ್ತಿರಲ್ಲ ನೀವು ನಮ್ಗೆ. ಇಷ್ಟೆಲ್ಲ ಅಲಸಂದಿ, ಚಪಾತಿ ಕಾಳು ಪಲ್ಯ, ಸಜ್ಜಕ ಮಾಡೀನಿ ಅಂತಂತ ಹೇಳ್ತೀರಿ. ಮತ್ತು ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು ಭೀಮನ ಅಮಾವಾಸ್ಯೆ ಅದಕ್ಕೆ ಅಲ್ವಾ ನಾನು ಉಪವಾಸ ಇದೆ, ಊಟ ಈಗ ಊಟ ಮಾಡ್ತೀನಿ ಅಂತ. ಅಂದರೆ ಬೆಳಗ್ಗೆದೆಲ್ಲ ಇವು ಈಗ ತಿನ್ನೋದು ಹೌದಿಲ್ಲ ಈಗ ನಿಜ. ಬೆಳಗ್ಗೆದ್ದು ಬೆಸ್ಸಿಗೆ ಅವನವನೇ ಬೆಸ್ಸಿಗೆ ತಾಟ್ನಾಗ ಹಾಕ್ಯಂದು ಬರೋಬ್ಬರಿ ಹೊಡಿಬೇಕು ನೋಡಿ. ಹೇಳ್ಬೇಕಂತ ಮಿಕ್ಕಿದ್ದು ಇದ್ದಿದ್ದು ಎಲ್ಲ ಹೌದಿಲ್ಲ ಸಿಸ್ಟರ್? ಹಾಗೆ 3 ಮೆಂಬರ್ಸ್ ಇದ್ದೀರಾ. ಹಾಗೆ ಲೈವ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಲೈವ್ಗೆ ಜಾಯ್ನ್ ಆಗಿ. ಹಾಗೆ ನಮಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಹಾಗೆ ಸಪೋರ್ಟ್ ಮಾಡಿ.
ಏನು ಸಿಸ್ಟರ್, ಎಲ್ಲಿದ್ದೀರಾ? ನಮ್ಮ ಸಿಸ್ಟರ್ ಬನ್ನಿ, ಒಂದು ಮೆಸೇಜ್ ಹಾಕಿ ಹೋಗ್ಬಿಟ್ರೆ ಆಯ್ತಾ? ಹಾಂ ಸಿಸ್ಟರ್, ಒಂದು ಮೆಸೇಜ್ ಹಾಕಿ ಹೋಗ್ಬಿಟ್ರೆ ಆಯ್ತಾ? ಈ ಸಣ್ಣವ್ರು ಇರ್ತೀವಿ, ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಹೆಂಗೆ ಸಿಸ್ಟರ್? ಹ್ಞೂ, ಹೆಂಗೆ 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 ನಾವು? ಹ್ಞೂ ಸಿಸ್ಟರ್ ಮಾತಾಡಿ. ಯಾರಿದ್ದಾರಾ? ಹಾಗೆ ಲೈಕ್ ಕೊಟ್ಟು ಸುಮ್ಮನೆ ಇದ್ದೀರಾ? ಮಾತಾಡಿ ಮಾತಾಡಿ ಮಾತಾಡಿ. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರು ಏನೋ ಯೋಚನೆ ಮಾಡ್ತಾ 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 ನಗ್ತಾ ಇದ್ದಾರೆ ಅವರು. ಯಾಕೆ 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 ಸಿಸ್ಟರ್? ಹಾಂ, ಯಾಕೆ ನಗ್ತಾ ಇದ್ದೀರಾ ಹೇಳಿ ಸ್ವಲ್ಪ. ಹೇಳಿ ನಗಿ, ನಮ್ಮನ್ನು ನಗಿಸಿ. ಹಾಂ, ನೀವು ಅಷ್ಟೇ ನಕ್ರೆ ಹೆಂಗೆ ಹೇಳಿ ಸ್ವಲ್ಪ. ಹೇಳಿ ನಗಿಸಿ ಸ್ವಲ್ಪ ನಮ್ಮನ್ನು ಸ್ವಲ್ಪ. ನೀವಷ್ಟೇ ನಕ್ರೆ ಹೆಂಗೆ ಸಿಸ್ಟರ್? ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, ನೀವು ನೋಡಿದ್ರೆ ಎಲ್ಲ ಹೊಡಿತಾರೆ ಹೊಡಿತಾರೆ ಅಂತಿದ್ದಾರೆ. ಯಾಕೆ ಸಿಸ್ಟರ್, ಯಾಕೆ ಹೊಡಿತಾರ? ನಾನು ನೋಡಿದ್ರೆ ಹೊಡಿತಾರ? ಹಂಗೆ ನೀವು ಅಂತಿದ್ದೀರಿ ಯವ್ವ. ನಾನು ನೋಡಿದ್ರೆ ಯಾಕೆ ಹೊಡಿತಾರೆ ಸಿಸ್ಟರ್, ಹೇಳ್ರಿ ಸ್ವಲ್ಪ. ಯಾಕೆ ಹೊಡಿತಾರೆ, ಯಾಕೆಲ್ಲ ಕೆಂಪು? ಹಾಗೆ ಟೂ ಮೆಂಬರ್ಸ್ ಇದ್ದೀರಾ, ಹಾಗೆ ಲೈವ್ಗೆ ಜಾಯಿನ್ ಆಗಿ, ಜಾಯಿನ್ ಆಗಿ ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ವಿದ್ಯಾ ಸಿಸ್ಟರ್ ಲೈವ್ ಮಾಡಿದ್ರ? ಹೋಗಿದ್ದೆ ನಿಮ್ಮ ಲೈವ್ಗೆ ಅಂತಿದ್ದಾರೆ. ಹ್ಞೂ ಸಿಸ್ಟರ್, ಹೋಗಿದ್ದೆ. ಅದರಲ್ಲೆಲ್ಲ ನಿಮ್ಮದೇ ಹವಾ ಹೇಳ್ಬೇಕಂತಂದ್ರೆ, ವಿಜಯಲಕ್ಷ್ಮಿ ಸಿಸ್ಟರ್ ಬಂದಿಲ್ಲ, ವಿವೇಶ್ ಸಿಸ್ಟರ್ ಬಂದಿಲ್ಲ ಅಂತಂತೇಳಿ. ಹಾಂ ಸಿಸ್ಟರ್, ಅದರೆಲ್ಲ ನಿಮ್ಮದೇ ಹವಾ ಹೇಳ್ಬೇಕಂತಂದೆ. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು ಬಂದಿಲ್ಲ ನೋಡಿ ಈಗ, ಒಟ್ಟ ಬಂದೇ ಇಲ್ಲ ಅವರು. ಬರ್ತೀನಿ ಅಂತ ಅಂತ ಹೇಳಿದ್ರು, ಬಂದೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಓಡಿ ಹೋಗ್ತಾರೆ ಅಂತಿದ್ದಾರೆ. ಯಾರು ನಂದ? ಏನು ಸ್ಪೆಲ್ಲಿಂಗ್ ಮಿಸ್ಟೇಕು? ನಾ ಏನೇನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಲ್ಲ ಯಾವ. ನಾನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಂಗಿಲ್ಲ ಅಂತ ಹೇಳ್ಬೇಕಂತಂದ್ರೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರೆ ಓಡಿ ಹೋಗ್ತಾರ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡಿದ್ಯಾ ಸ್ಪೆಲ್ಲಿಂಗ್ ಮಿಸ್ಟೇಕ್? ಸಿಸ್ಟರ್, ನೀವು ಆ ಕಡೆ ಈ ಕಡೆ ಹೋಗ್ಬಿಡಿ. ವಿಜಯಲಕ್ಷ್ಮಿ ಸಿಸ್ಟರ್ ಏನು ಮಾಡಿದಿ ನೋಡಿ. ಹಾಂ, ಹ್ಞೂ, ಎಷ್ಟು?
ಹಾಗೆ ನಮ್ಮ ಆಸೆ ಸಿಸ್ಟರ್ ಅವರು ಬಂದರು. Hi sister, welcome back to TOPIC IN KANNADA live channel sister. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸಿಸ್ಟರ್. ಹಾಗೆ ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ, ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, ಅಯ್ಯೋ ಭೀಮನ ಅವಶ್ಯ ಅಲ್ವೇನೋ ಅದು ಅಲ್ವೇನೋ, ಪೂಜೆ ಮಾಡಬೇಕು, ಅದಕ್ಕೆ ಬೆಳಗ್ಗಿಂದ ಪೀನೇ ಇಲ್ಲ ಅಂತಿದ್ದಾರೆ. ಹೌದಾ ಹೌದಾ, ನಮಗೆ ಗೊತ್ತಿಲ್ಲ ಸಿಸ್ಟರ್, ಸ್ವಲ್ಪ ಹೇಳಿ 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 ಹೇಳಿ, ಸ್ವಲ್ಪ ಅರ್ಥ ಮಾಡಿಸಿ. ಹಾಗೆ ನಮ್ಮ ಸಿಸ್ಟರು ಹೇಗಿದ್ದೀರಾ ಬ್ರೋ ಅಂತಿದ್ದಾರೆ. ಸಿಸ್ಟರ್ ನಾನು ಸೂಪರ್ ಆಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ? ನೀವು ಹೆಂಗಿದ್ದೀರಾ ಹೇಳಿ ಸ್ವಲ್ಪ. ನೀವು ಸೂಪರ್ ಆಗಿ ಇರ್ತೀರಾ ಬಿಡಿ ಸಿಸ್ಟರ್. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು, ನೀನು ನೋಡಿದರೆ ಎಲ್ಲ ಓಡಿ ಹೋಗ್ತಾರೆ, ಅದು ಹೊಡಿತಾರೆ ಎಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು. ಹೌದಾ ಸಿಸ್ಟರ್? ಹಾಗೆ ನಮ್ಮ GK Bhat ಅವರು ಬಂದರು. ಹಲೋ ಬ್ರೋ, ಹೇಗಿದ್ದೀರಾ ಅಂತಿದ್ದಾರೆ. ಬ್ರದರ್ ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? Welcome back to TOPIC IN KANNADA. ಹಾಗೆ ಹೊಸಬ್ರಾಗಿದ್ದರೆ ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರದರ್, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಯ್ ಬ್ರದರ್, ನಿಮ್ಮ ಹೆಸರು ತಿಳ್ಕೊಬೋದಾ ಬ್ರದರ್? ಹಾಗೆ ನಮ್ಮ ಆಶಾ ಸಿಸ್ಟರ್ ಅವರು, ನಮ್ಮ ಅಶ್ವಿನ್ ಸಿಸ್ಟರ್ ಬಂದರು. ಹಾಯ್ ಬ್ರದರ್ ಅಂತೇಳಿ. Hi sister, welcome back to TOPIC IN KANNADA live sister. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಬನ್ನಿ ಸಿಸ್ಟರ್. ಹಾಗೆ ನಮ್ಮ GK Bhat ಅವರು, ನಿಮ್ಮ ಹೆಸರು ಬ್ರೋ ಅಂತಿದ್ರು. ನಮ್ಮ ಹೆಸರು ಅಪ್ಪು ಬ್ರದರ್, ನಿಮ್ಮ ಹೆಸರು ಏನು ಗೊತ್ತಾಗವಲ್ದು. ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, GK brother, ನಿಮಗೆ ಸಬ್ಬಕ್ಕಿ 3 ಆಯಿತು, ನಮಗೆ ಈಗಲೇ ಆಗಲೇ ಇಲ್ಲ ನೀವು ಅಂತಿದ್ದಾರೆ. ಅಯ್ಯೋ ರಾಮ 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 ರಾಮ, ಅಯ್ಯೋ ಅಯ್ಯೋ ಅಯ್ಯೋ.
GK brother, ನಿಮಗೆ ಸಬ್ಬಕ್ಕಿ 3 ದಿನ ಆಯಿತು, ನಮಗೆ ಸಬ್ ಆಗಲೇ ಇಲ್ಲ. ಯವ್ವ ವಿಜಯಲಕ್ಷ್ಮಿ ಸಿಸ್ಟರ್, ಅದು GK brother, ನಿಮಗೆ ಸಬ್ಸ್ಕ್ರೈಬ್ ಆಗಿ 3 ದಿನ ಆಯಿತು, ನಮಗೆ ಒಳ್ಳೆ ಸಬ್ಸ್ಕ್ರೈಬ್ ಮಾಡಿ ಬ್ರದರ್ ಅಂತ ಹೇಳಿ. ನೀವು ಒಂದು ಮಾತಾಡಿದ್ರೆ ನಾವು ನಾಲ್ಕು ಮಾತಾಡಂಗೆ ಮಾತಾಡ್ತೀರಿ. ನೀವು ಹೇಳ್ಬೇಕಂತಂದ್ರೆ, ನಿಜ ಹೇಳ್ಬೇಕಂತಂದ್ರೆ. ನಮ್ಮ ಅಜ್ಜಿ ಲಕ್ಷ್ಮಿ ಸಿಸ್ಟರ್, ಹಾಯ್ ವಿಜಯಲಕ್ಷ್ಮಿ ಸಿಸ್ಟರ್ ಅಂತಿದ್ದಾರೆ. ಹಾಗೆ ನಮ್ಮ ಪ್ರೇಮ ಸಿಸ್ಟರ್ ಬಂದರು. Hi sister, welcome back to TOPIC IN KANNADA live.
ಹಾಗೆ ನಮ್ಮ ವಿದ್ಯಾ ಸಿಸ್ಟರ್ ಅವರು ಬಂದರು. Hi sister, welcome back to Topic in Kannada Live. Thank you sister, ತುಂಬ ಸಪೋರ್ಟ್ ಮಾಡ್ತಾ ಇದ್ದಕ್ಕೆ. ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ನಾನು ನಿಮ್ಮ ಜೊತೆ ಮಾತಾಡಲ್ಲ, 2 ದಿನ ಆಯಿತು, ನೀವು ನನ್ನ ಲೈವ್ ಬರ್ತಾ ಇಲ್ಲ ಯಾಕೆ ಅಂತಿದ್ದಾರೆ. ಸಿಸ್ಟರ್, ನಾನಾ ಸಿಸ್ಟರ್? ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು ಆನಲ್ಲಿದ್ದಾರೆ. Thank you, thank you so much sister. ಹಾಗೆ ನಮ್ಮ ಪುಷ್ಪ ರಾಜ್ ಸಿಸ್ಟರ್ ಅವರು ಬಂದರು. Hi sister, welcome back to Topic in Kannada Live. ಊಟ ಆಯಿತು ಸಿಸ್ಟರ್, ನಿಮ್ಮದು ಆಯಿತಾ? ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು ಸಾರಿ ಸಿಸ್ಟರ್ ಅಂತಿದ್ದಾರೆ. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್, ಇರಲಿ ಬಿಡು, ನಿಮಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತಿದ್ದಾರೆ. ಹೌದಾ Pushpa sister, happy birthday Appu ಅಂತಿದ್ದಾರೆ. ಸಿಸ್ಟರ್, ನಿಮಗೂ ಕೂಡ ಸ್ನೇಹಿತರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ಸಿಸ್ಟರ್ ಮ್ಯೂಟ್ ಆಗಿದೆ ಅಂತಿದ್ದಾರೆ. ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, ಇವತ್ತು ಅಮಾವಾಸ್ಯೆ ಅಲ್ವಾ, ಅಡುಗೆ ಮಾಡ್ತಾ ಇದ್ದೆ, ಕರೆಂಟ್ ಬೇರೆ ಇರಲಿಲ್ಲ, ಅಡುಗೆ ಮಾಡ್ತಾ ಇದ್ದೆ, ನಿಮ್ಮ ಲೈವ್ ನೋಟಿಫಿಕೇಶನ್ ಬಂದಿಲ್ಲ ನನಗೆ, ಕರೆಂಟ್ ಬೇರೆ ಹೋಗಿತ್ತು, ಮೊಬೈಲ್ ಚಾರ್ಜ್ ಇಟ್ಕೊಂಡು ಅಡುಗೆ ಮಾಡಿದ್ದೀನಿ ಅಂತಿದ್ದಾರೆ. ಹೌದಾ ಸಿಸ್ಟರ್? ನಮ್ಮ ಸಿಸ್ಟರ್, ನೋಟಿಫಿಕೇಶನ್ ಬಂದಿಲ್ಲ, ಆದರೂ ನೀವು ನನಗೆ ಸಬ್ ಆಗಿಲ್ಲ ಅಂತಿದ್ದಾರೆ. <laughs> ಹಾಗೆ ನಮ್ಮ ಪುಷ್ಪ ಸಿಸ್ಟರು ಐದನೇ ಲೈಕ್ ನಂದೇ ಅಪ್ಪು ಅಂತಿದ್ದಾರೆ. Thank you, thank you so much sister. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ Vidya sister, hi friendship day bro ಅಂತಿದ್ರೆ. Sister, welcome back to Topic in Live. ಎಲ್ಲರಿಗೂ ಸ್ನೇಹಿತರ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್, ವಿಜಯಲಕ್ಷ್ಮಿ ಅಕ್ಕ ಅಂತಿದ್ದಾರೆ. ವಿಜಯಲಕ್ಷ್ಮಿ ಸಿಸ್ಟರ್ ಎಲ್ಲಿ ಹೋದ್ರಿ? ಬನ್ನಿ. ನೀವು ನಮ್ಮ ಲೈವ್ಗೆ ಜಾಯಿನ್ ಆದ್ರಪ್ಪ ಅಂದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಜಾಯಿನ್ ಹೋಗೋದು ಬರೋದು ಹೋಗೋದು ಬರೋದು. ಬಂತು ಸಿಸ್ಟರ್, ನಾನು ನಿಮ್ಮ ಜೊತೆ ಮಾತಾಡಂಗಿಲ್ಲ ಇವತ್ತು. ಹನಿ ಸಿಸ್ಟರ್. ನಮ್ಮ ವಿದ್ಯಾ ಸಿಸ್ಟರ್ ಹಾಯ್ ಯಪ್ಪೋ ಅಂತಿದ್ದಾರೆ. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್ 5ನೇ ಲೈಕ್ ನಂದ ಅಂತಿದೆ. Thank you so much sister, welcome back to Topic in Kannada live. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್ ಅವರು ಏನು ಯೋಚನೆ, ಬರೀ ಯೋಚನೆ ಮಾಡೋದಾಯ್ತು ಟೀಚರ್ ನಮ್ಮದು. ನಮ್ಮ ಹನಿ ಸಿಸ್ಟರ್ ಎಲ್ಲೋ ವಿದ್ಯಾ ಅಂತಿದ್ದಾರೆ. ಹಾಗೆ ನಮ್ಮ ಸಿಸ್ಟರ್ 5ನೇ ಲೈಕ್ ಕೊಟ್ಟಿದ್ದೀನಿ ಬ್ರೋ ಅಂತಿದ್ದಾರೆ. Thank you, thank you so much sister. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಮ್ಮ ಮಾಂತೇಶ್ ಗೌಡ್ರವರು ಬಂದರು, ಹಾಯ್ ಹಾಯ್ ಅಂತೇಳಿ. Hi brother, welcome back to Topic in Kannada live. Thank you so much. ಲೈವ್ಗೆ join ಆಗೋಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಯಾರು ನಾನು ಅಂತಿದ್ದಾರೆ. ನೀವೇ ಬರೀ ಯಾವಾಗ ನೋಡಿದ್ರಿ ಬರೀ ಯೋಚನೆನೇ ಮಾಡ್ತಾ ಇದ್ದೀರ. ಯೋಚನೆ ಎದಕ್ಕೆ ಮಾಡ್ತೀರಿ ಸಿಸ್ಟರ್? ಜೀವನದಲ್ಲಿ ಯಾವಾಗಲೂ ದಿಲ್ದಾರಾಗಿರ್ಬೇಕು, ಖುಷಿಯಾಗಿರ್ಬೇಕು. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್ ಹಾಯ್ ಅನಿಸಿಸ್ ಅಂತಿದ್ದಾರೆ. ಸಿಸ್ಟರ್, ನಿಮ್ಮ ಲೈವಲ್ಲಿ ಏನೇನಂದ್ರೆ ಅವ್ರು ಹೇಳಿ, ಸ್ವಲ್ಪ ಹೇಳಿ. ಏನೇನಂದ್ರೆ ಅವ್ರು ಹೇಳಿ ಹೇಳಿ. ಈಗ ಮಾತಾಡಿ ಸಿಸ್ಟರ್, ಕರೆಕ್ಟಾಗಿ ಉತ್ತರ ಕೊಡ್ತೀನಿ ನಮಗೆ. ನಮ್ಮ ಸಿಸ್ಟರ್ ಏನಕ್ಕೆ ಅಷ್ಟು ಬೇಗ ಎಂಡ್ ಮಾಡಿದ್ದು ಲೈವ್ ವಿದ್ಯಾ ಅಂತಿದ್ದಾರೆ. ಹಾಗೆ ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್, ಈ ಅನಿ ಸಿಸ್ಟರ್ ನೀವೇ ಬರ್ತಿಲ್ಲ. ಅದು ಕೇಳ್ಬೇಕಂತಂದ್ರೆ ನಾನೇ ಮೆಸೇಜ್ ಹಾಕಿ ಹಾಕಿ ಸಾಕಾಗಿ ಸಾಕಾಗಿ ಅವರು ಲೈವ್ ಎಂಡ್ ಮಾಡಿದ್ರು ಅವ್ರು ಹೇಳ್ಬೇಕಂತಂತಂದ್ರೆ. ನಮ್ಮ ವಿದ್ಯಾ ಸಿಸ್ಟರ್ ಮೆಸೇಜ್ ಸ್ಕಿಪ್ ಮಾಡ್ತಾ ಇದೀಯಾ ಅಂತಿದ್ದಾರೆ. ಹೌದಾ? ಇಲ್ಲ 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 ಇಲ್ಲ. ಹಾಗೆ ನಮ್ಮ ಅನೀಶ್ ಸಿಸ್ಟರ್, ಹಾಗೆ ನಮ್ಮ ಅಯ್ಯೋ ದೇವರೇ ಅಂತಿದ್ದಾರೆ. ಅಯ್ಯೋ ದೇವರೇ ದೇವರೇ ದೇವರೇ, ಈ ಗತಿ ಆಗಬಾರ್ದಿತ್ತಪ್ಪ. ನಮ್ಮ ಅನೀಶ್ ಸಿಸ್ಟರ್ ಹಾಯ್ ತುಂತುರು ಸಿಸ್ಟರ್ ಅಂತಿದ್ದಾರೆ. ನಮ್ಮ ಅನೀಶ್ ವಿದ್ಯಾ ಸಿಸ್ಟರು ಮತ್ತೆ ನಿಮ್ದು ಯಾವುದೇ ರಿಪ್ಲೈ ಬರಲಿಲ್ಲ ಅನೀಶ್ ಸಿಸ್ಟರ್, ಅದಕ್ಕೆ ಲೈವ್ ಎಂಡ್ ಮಾಡಿದ್ದಾರೆ ಅಂತಿದ್ದಾರೆ. ಅನೀಶ್ ಸಿಸ್ಟರ್ ಅವರು ಏನೋ ಮೆಸೇಜ್ ಡಿಲೀಟ್ ಮಾಡಿದ್ರು. ಯಾಕೆ ಸಿಸ್ಟರ್, ಏನಾಯ್ತು? ಲಕ್ಷ್ಮೀ ಸಿಸ್ಟರ್ ಆಹಾ ಹಾ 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 ಅಂತಿದ್ದಾರೆ ಅವರು.
ಹಾಗೆ ನಮ್ಮ ಪ್ರೇಮ ಮೇಡಮ್ ಅವರು ಬಂದರು. ಹಾಯ್ ಹಾಯ್, ಊಟ ಆಯ್ತಾ ಅಪ್ಪಿ ಅಂತಿದ್ದಾರೆ. ಆಯಿತು ಆಯಿತು ಮೇಡಮ್, ನಿಮ್ಮದು ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಮೇಡಮ್ ನೀವು? ಏನು ಊಟ ಮಾಡಿದ್ರಿ ಮೇಡಮ್? ಇವತ್ತೇನು ಸ್ಪೆಷಲ್ ಇವತ್ತು? Thank you so much, ಲೈವ್ಗೆ join ಆಗೋಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ವಿದ್ಯಾ ಸಿಸ್ಟರ್, ಅನಿ ಸಿಸ್ಟರ್ ನಗ್ತಾ ಇದ್ದಾರೆ, ಅನಿ ಸಿಸ್ ಅಂತಿದ್ದಾರೆ. ನೋಡಿ ಸಿಸ್ಟರ್, ಏನಂದ್ರೆ ಅವರು ಹೇಳಿ. ಹಾಯ್ ಬೇಬಿ ಅಂತಿದ್ದಾರೆ ನಮ್ಮ ಅನಿ ಸಿಸ್ಟರ್ ಅವರು. Hi sister, welcome back to TOPIC IN KANNADA live. ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ಪ್ಲೀಸ್ ಮರಳಿ ಜಾಯ್ನ್ ಆಗಿ.
ಪ್ಲೀಸ್ ಎಲ್ಲರೂ ಜಾಯಿನ್ ಆಗಿ.